ಎಲ್ರಿಗೂ ನಮಸ್ಕಾರ. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಯಾರೆಲ್ಲ ಇನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಕಥೆಯ ಹೆಸರು ಕಾಣದ ಕಡಲಿಗೆ ಹಂಬಲಿಸಿದೆ ಮನ. ರಚನೆ ಅಶ್ವಿನಿ ಜೈನ್. ನಮ್ಮ ಕಥಾನಾಯಕಿ ಹೆಸರು ಜಾಸ್ಮಿನ್. ಅವಳನ್ನು ಎಲ್ಲರೂ ಪ್ರೀತಿಯಿಂದ, ಬಹುಶಃ ಅವಳಿಗೆ ಗೊತ್ತಿಲ್ಲ, ಹೆಸರನ್ನು ತುಂಡರಿಸಿ ಕರೆಯೋ ಫ್ಯಾಷನ್ ಇರ್ಬೋದು, ಆದರೆ ಎಲ್ಲರೂ ಅವಳನ್ನು ಜಾಸ್ ಅಂತಾನೆ ಕರೆಯೋದು. ಈಗ ನಮ್ಮ ನಾಯಕಿಯ ಕಿರುಪರಿಚಯ ಮಾಡ್ಕೊಳ್ಳೋಣ. ಶ್ರೀನಿವಾಸ್ ಪಟೇಲ್ ಹಾಗೂ ಜಯಶ್ರೀ ಪಟೇಲ್ ರ ಮುದ್ದಿನ ಮಗಳು ಜಾಸ್ಮಿನ್. ಮುದ್ದಿನ ಮಗಳು ಅನ್ನೋದಕ್ಕಿಂತ ಒಬ್ಬಳೇ ಮಗಳು. ಇಬ್ಬರು ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಹುದ್ದೆಲಿರೋರು. ಅವರಿಗೆ ಕಂಪನಿ ಕೆಲಸನೇ ಇಲ್ಲ. ಅವರು ಎಷ್ಟು ಬ್ಯುಸಿ ಅಂದರೆ ಪರಸ್ಪರ ಇಬ್ಬರು ಭೇಟಿಯಾಗೋದಕ್ಕೇ ವೀಕೆಂಡ್ವರೆಗೂ ಕಾಯಬೇಕು. ಅವರೇ ಪರಸ್ಪರ ಮುಖದರ್ಶನ ಮಾಡ್ಕೊಳ್ಳೋಕ್ಕೆ ವಾರಾಂತ್ಯದವರೆಗೆ ಕಾಯುವಾಗ ಇನ್ನು ನಮ್ಮ ಕಥಾನಾಯಕಿಯ ಪರಿಸ್ಥಿತಿ ಏನಂತ ನಿಮಗೆ ಅರ್ಥ ಆಗಿರಬೇಕು ಅಲ್ವಾ? ಅವಳ ಪರಿಸ್ಥಿತಿ ಏನು ಅಂತ ಅವಳದ್ದೇ ರೀತಿಯಲ್ಲಿ ಕೇಳೋಣ ಬನ್ನಿ. ಡ್ಯಾಡ್ ಮನೆಗೆ ಬರೋ ಅಷ್ಟು ಟೈಮ್ಗೆ ಮಾಮ್ ಕೆಲ್ಸಕ್ಕೆ ಹೋಗಿರ್ತಾರೆ, ಮಾಮ್ ಬರೋ ಟೈಮ್ಗೆ ಡ್ಯಾಡ್ ಕೆಲ್ಸಕ್ಕೆ ಹೋಗ್ತಾರೆ. ನಾವಿರೋದು ಮುಂಬೈ ಅಂತ ದೊಡ್ಡ ನಗರದಲ್ಲಿ. ಇಲ್ಲಿ ಎಲ್ಲರದ್ದು ಯಾಂತ್ರಿಕ ಬದುಕು, ಸಂಬಂಧಗಳಿಗೆ ಬೆಲೆ ಇಲ್ಲ ಅನ್ನೋದಕ್ಕಿಂತ ಇವರ ಬಳಿ ಸಂಬಂಧಗಳಿಗಾಗಿ ಸಮಯ ಇಲ್ಲ. ಹೆಸರು ಹಾಗೂ ದುಡ್ಡಿನ ಕುದುರೆಯ ಬೆನ್ನತ್ತಿ ಹೊರಟವರಿಗೆ ತಮ್ಮವರು ಅನ್ನುವವರ ಜೊತೆ ಬೇಕು ಅಂತ ಅನ್ನಿಸೋದೇ ಇಲ್ಲ. ಎಲ್ಲರದ್ದು ರೋಬೋಟ್ ಜೀವನ, ವೇಳಾಪಟ್ಟಿ ಬದುಕು. ನನಗೆ ಡ್ಯಾಡ್ ಮಾಮ್ ಮುಖ ಹೆಚ್ಚಾಗಿ ಫೋಟೋಲಿ ನೋಡೇ ಪರಿಚಯ. ವೀಕೆಂಡ್ ಬಂದಾಗ ಅವರಿಬ್ಬರು ಆಸಕ್ತಿ ಇದ್ದು ಯಾವುದೇ ಒತ್ತಡ, ಪಾರ್ಟಿ ಇಲ್ಲ ಅಂದರೆ ನನ್ನ ಕರ್ಕೊಂಡು ಹೊರಗೆಲ್ಲಾದರೂ ಸುತ್ತಾಡೋಕೆ ಹೋಗ್ತಿದ್ರು. ಅದು ಬೆರಳೆಣಿಕೆ ಇಷ್ಟೇ. ಆ ಅಪರೂಪದ ಸಮಯದಲ್ಲಿ ಕೂಡ ಭಾವನಾತ್ಮಕವಾಗಿ ಅವರು ನನ್ನೊಟ್ಟಿಗೆ ಇರುತ್ತಿರಲಿಲ್ಲ ಎನ್ನುವುದೇ ವಿಪರ್ಯಾಸ. ಆಮೇಲೆ ಆಮೇಲೆ ನನಗೆ ಅವರ ಜೊತೆ ಹೋಗೋಕೆ ಇಷ್ಟ ಆಗದೆ ಹೋಗೋದೇ ಬಿಟ್ಬಿಟ್ಟೆ. ಆದ್ದರಿಂದ ಅವ್ರಿಗೆ ಯಾವ ಬದಲಾವಣೆಯೂ ಆಗಲಿಲ್ಲ, ಬೇಸರವೂ ಆದಂತಿಲ್ಲ. ವೀಕೆಂಡ್ ಬಂದರೆ ಪಾರ್ಟಿ, ಪಬ್, ಮಸ್ತಿ ಅಂತ ಅವರವ್ರ ಫ್ರೆಂಡ್ಸ್ ಜೊತೆ ಹೋಗೋರು. ಆಗಲೂ ಕೂಡ ಅವರಿಬ್ಬರು ಒಟ್ಟಿಗೆ ಹೋಗ್ತಾ ಇದ್ದಿದ್ದು ಅಪರೂಪನೇ. ಮಾಮ್ ಡ್ಯಾಡ್ ಬೇಸಿಕಲಿ ಕರ್ನಾಟಕದವರು. ಮಂಡ್ಯದ ಹತ್ತಿರ ಯಾವುದೋ ಹಳ್ಳಿ, ಅದರ ಬಗ್ಗೆ ನನಗೂ ಅಷ್ಟಾಗಿ ಗೊತ್ತಿಲ್ಲ. ಅಪ್ಪ ಅಮ್ಮ ಒಂದೇ ಕಾಲೇಜಲ್ಲಿ ಓದಿದ್ದಂತೆ. ಓದೋವಾಗಲೇ ಒಬ್ಬರನ್ನೊಬ್ಬರು ಪ್ರೀತಿ ಮಾಡಿದ್ರಂತೆ. ಜಾತಿ ವಿಷಯಕ್ಕೆ ಮನೆಯಲ್ಲಿ ವಿರೋಧ ಮಾಡಿದಾಗ ಇಬ್ಬರು ಮುಂಬೈಗೆ ಬಂದು ಬದುಕು ಕಟ್ಟಿಕೊಂಡಿದ್ದಾರೆ. ಓದಿದ ಓದು ಬಿಟ್ಟರೆ ಇವರ ಜೊತೆಯಲ್ಲಿ ಇದ್ದದ್ದು ಆತ್ಮವಿಶ್ವಾಸ ಒಂದೇ. ಈಗ ನೆಮ್ಮದಿ ಹೊರತು ಮಿಕ್ಕೆಲ್ಲ ಯಾವುದಕ್ಕೂ ಕೊರತೆ ಇರದಂಥ ವೈಭವದ ಜೀವನ ಅವರದ್ದು. ಅಪ್ಪನಿಗೆ ಅಮ್ಮನ ಮನೆಯಲ್ಲಿ ತುಂಬ ಅವಮಾನ ಮಾಡಿದ್ರಂತೆ. ಹಾಗಾಗಿ ಅಪ್ಪ ಅಮ್ಮ ಇಬ್ಬರು ಶಾಶ್ವತವಾಗಿ ಅವರ ಸಂಬಂಧ ತೊರೆದು ಬಂದು ಎಲ್ಲ ಇದ್ದು ಅನಾಥರಂತೆ ಬದುಕ್ತಾ ಇದ್ದಾರೆ. ನಗರ ಜೀವನದ ವ್ಯಾಮೋಹ, ಜಂಜಾಟದ ಬದುಕು ಮತ್ತೆ ಇವರನ್ನ ಹಿಂದೆ ತಿರುಗಿ ನೋಡೋಕೆ ಬಿಟ್ಟಿಲ್ಲ. ಇವರೇನು ಪಾಶ್ಚಾತ್ಯ ಅನುಕರಣೆಯ ಜೀವನದಲ್ಲಿ ಬ್ಯುಸಿಯಾಗಿದ್ದಾರೆ. ಆದರೆ ಇಲ್ಲಿ ನಿಜಕ್ಕೂ ಒಂಟಿತನ ಅನುಭವಿಸಿರೋದು ನಾನು, ಅಂದರೆ ನಮ್ಮ ಕಥಾನಾಯಕಿ ಜಾಸ್ಮಿನ್.
ಮೇರಿ ಏನೋ ಜೊತೆ ಇರ್ತಾರೆ. ಓ ಸಾರಿ, ಮೇರಿ ಬಗ್ಗೆ ನಿಮ್ಗೆ ನಾನು ಹೇಳಲೇ ಇಲ್ಲ ಅಲ್ವಾ? ಮೇರಿ ನನ್ನ ಕೇರ್ ಟೇಕರ್. ನನ್ನ ಮಗು ಆಗಿದ್ದಾಗಿಂದ ನನ್ನ ನೋಡಿಕೊಂಡಿದ್ದು ಮೇರಿನೇ. ನನ್ನ ಲಾಲನೆ ಪಾಲನೆ ಪೋಷಣೆ ಎಲ್ಲ ಮೇರಿನೇ ಮಾಡಿದ್ದು. ಎತ್ತಿದ್ದು ಬಿಟ್ಟರೆ ಅಮ್ಮ ತನ್ನ ಕರ್ತವ್ಯ ಅಂತ ಏನಾದರೂ ಮಾಡಿರ್ಬೋದೇನೋ, ನೆನಪಿಲ್ಲ. ಆದರೆ ಒಮ್ಮೆಯೂ ತಾಯಿಯ ಮಡಿಲ ಬೆಚ್ಚನೆ ಭಾವ ನನಗೆ ಸಿಕ್ಕೇ ಇಲ್ಲ. ಅಂದರೆ ನಮ್ಮ ಕಥಾನಾಯಕಿ ತಾಯಿಯ ಮಡಿಲ ಬೆಚ್ಚನೆ ಭಾವ ಸಿಕ್ಕೇ ಇಲ್ಲ. ಎಂಥ ನತದೃಷ್ಟಿ ಅಲ್ವಾ ನಮ್ಮ ಕಥಾನಾಯಕಿ. ನಾನು ಹಸಿವಿನಿಂದ ಅತ್ತಾಗ ನನ್ನ ಅನಾರೋಗ್ಯದ ಸಮಯದಲ್ಲೂ ನನ್ನನ್ನು ಜತನ ಮಾಡಿ ಕಾಪಿಟ್ಟುಕೊಂಡಿದ್ದು ಇದೇ ಮೇರಿ. ಅಷ್ಟೇ ಯಾಕೆ, ನಾನು ತೊದಲು ನುಡಿ ನುಡಿದದ್ದು, ಅಂಬೆಗಾಲಿಟ್ಟು ಮುಂದೆ ಹೋದಾಗ, ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ನಡೆಯಲು ಪ್ರಯತ್ನಿಸಿ ಬಿದ್ದಾಗ, ಸತತ ಪ್ರಯತ್ನದ ನಂತರ ಸ್ವಲ್ಪ ಸ್ವಲ್ಪ ನಡೆಯಲು ಕಲಿತು ಸಂಭ್ರಮಿಸಿದಾಗ, ನನ್ನ ಪ್ರತಿ ನೋವು ನಲಿವಿಗೂ ಜೊತೆ ಆದದ್ದು ನನ್ನ ಮೇರಿ ಒಬ್ಬಳೇ. ಎಷ್ಟೋ ದಿನಗಳವರೆಗೆ ನನ್ನ ತಾಯಿ ಮೇರಿ ಅಲ್ಲ ಜಯಶ್ರೀ ಪಟೇಲ್ ಅನ್ನೋ ವಿಷಯನೇ ಗೊತ್ತಿರಲಿಲ್ಲ. ಯಾರೋ ನಮ್ಮನೆ ನೆಂಟರು ಅನ್ನಿಸ್ತಾ ಇತ್ತು. ವಿಷಯ ತಿಳಿದರೂ ಮನಸ್ಸು ಒಪ್ಪಿಕೊಳ್ಳೋಕ್ಕೆ ತಯಾರಿರಲಿಲ್ಲ. ಎತ್ತು ಹೊತ್ತ ಮಾತ್ರಕ್ಕೆ ತಾಯಿಯಾಗಲು ಸಾಧ್ಯನಾ? ಯಾರು ಏನೇ ಹೇಳಿದರೂ ಇಂದಿಗೂ ನನ್ನ ಮನದಲ್ಲಿ ತಾಯಿಯ ಸ್ಥಾನ ಅಂತ ಮೇರಿಗೆ ಮಾತ್ರ. ಭಾವನೆ ಇಲ್ಲದ ಯಂತ್ರಗಳಿಗೆ ಸಮಾಜದಲ್ಲಿ ನನ್ನ ಹೆತ್ತವರು ಎಂದು ಎದೆ ಉಬ್ಬಿಸಿ ಹೇಳಿ ಹೆಮ್ಮೆ ಪಡಲು ನಾನು ಬೇಕಷ್ಟೆ. ಶಾಲೆಯ ಸಮಯದಿಂದಲೂ ಅಷ್ಟೇ, ನಾನು ಸ್ಪೋರ್ಟ್ಸು, ಕಲ್ಚರಲ್ ಆ್ಯಕ್ಟಿವಿಟೀಸು, ಸ್ಟಡಿ ಎಲ್ಲದರಲ್ಲೂ ಮುಂದು. ಅದಕ್ಕೆಲ್ಲ ಕಾರಣ ಮೇರಿಯ ಪ್ರೋತ್ಸಾಹ. ಹೆಣ್ಣು ಎಲ್ಲ ಕಲಿಬೇಕು ಎಂಬ ಅವಳ ಅದೊಂದೇ ಮಾತು ನನ್ನ ಏಳಿಗೆಗೆ ಕಾರಣ. ಆದರೆ ನಾನು ಕಾಂಪಿಟೇಷನಲ್ಲಿ ಗೆದ್ದು ಬಂದಾಗ ನನ್ನ ಹೆತ್ತವರು ತಮ್ಮ ಒಣ ಪ್ರತಿಷ್ಠೆಯ ಅನಾವರಣಕ್ಕೆ ಒಂದು ಪಾರ್ಟಿ ಇಟ್ಟು ತಮ್ಮ ಸ್ನೇಹಿತರು, ಕೊಲೀಗ್ಸ್ ಎಲ್ಲರನ್ನೂ ಕರೆದು ನನ್ನ ಸಾಧನೆಯ ಬಗ್ಗೆ ಕೊಚ್ಚಿಕೊಂಡು ಸಂಭ್ರಮಿಸುತ್ತಿದ್ದರೆ, ಇದಕ್ಕೆಲ್ಲ ನಿಜವಾಗಿ ಕಾರಣೀಭೂತರಾದ ನನ್ನ ಮೀರಿ ತನಗೆ ಸಂಬಂಧವೇ ಇಲ್ಲದಂತೆ ದೂರದ ಮೂಲೆಯಲ್ಲಿ ನಿಂತು ಚಪ್ಪಾಳೆ ತಟ್ಟುವಾಗ ಶ್ರೀಮಂತರ ಆಡಂಬರದ ಹೂಗುಚ್ಛಗಳ ಶುಭಾಶಯಕ್ಕಿಂತ ನನ್ನ ಮೇರಿಯ ಚಪ್ಪಾಳೆ ಸಪ್ಪಳವೊಂದೇ ನನ್ನ ಕಿವಿಗೆ ತಾಗುತ್ತಿತ್ತು. ನಾನು ಕಾಲೇಜು ಸೇರಿ ಸ್ವಲ್ಪ ದಿನಕ್ಕೆ ನನ್ನ ಮೇರಿಗೆ ಕ್ಯಾನ್ಸರ್ ಬಂದು ನನ್ನನ್ನು ಒಂಟಿ ಮಾಡಿ ಈ ಕ್ರೂರ ಜಗತ್ತು ತೊರೆದು ಹೋದಳು. ಅವಳಿಲ್ಲದ ನನ್ನ ಜೀವನ ಊಹೆಗೂ ಮೀರಿದ್ದು. ಅವಳೊಂದಿಗಿನ ನನ್ನ ಬಾಂಧವ್ಯ ಅರಿತವರು ಯಾರೂ ಇಲ್ಲ. ಅವರಿಗೆಲ್ಲ ಅವರ ಮನೆಯ ಒಬ್ಬ ಸರ್ವೆಂಟ್ ಸಾವು. ಆದರೆ ನನಗೆ ನನ್ನ ಜೀವನದ ಒಂದು ಭಾಗವೇ ಆಗಿ ಹೋಗಿದ್ದ ನನ್ನ ಮೇರಿಯ ಸಾವು. ಮೇರಿಯ ಸಾವಿನಿಂದ ಕಂಗೆಟ್ಟಿದ್ದ ನನಗೆ ನನ್ನವರು ಎಂಬುವರು ಯಾರೊಬ್ಬರೂ ಜೊತೆ ಇರದ ಒಂಟಿತನ ಬಹಳವಾಗಿ ಕಾಡಲು ಶುರು ಇಟ್ಟಿತ್ತು. ಮೇರಿ ನನ್ನ ಪೋಷಣೆ ಮಾಡುವ ಒಬ್ಬ ಸರ್ವೆಂಟ್ ಮಾತ್ರ ಆಗಿರಲಿಲ್ಲ.
ಹಸುಗೂಸನ್ನು ಎದೆಗವಚಿ ಲಾಲಿ ಹಾಡಿ ಮಲಗಿಸಿದ್ದಾಳೆ. ಕೈ ತುತ್ತು ಕೊಟ್ಟಿದ್ದಾಳೆ. ಅತ್ತಾಗ ಮುದ್ದು ಮಾಡಿದ್ದಾಳೆ. ಊಟ ಬೇಡ ಅಂತ ಹಠ ಮಾಡಿದಾಗ ಚಂದಮಾಮನ ಕತೆ ಹೇಳಿ ಮೈಮರೆಸಿ ಹೊಟ್ಟೆ ತುಂಬಿಸಿದ್ದಾಳೆ. ಹೆದರಿದಾಗ ಧೈರ್ಯ ಕೊಟ್ಟಿದ್ದಾಳೆ. ಪ್ರತಿ ಕೆಲಸದಲ್ಲೂ ಬೆಂಬಲ ನೀಡಿದ್ದಾಳೆ. ಭಾವನೆ ಹಂಚಿಕೊಂಡ ಉತ್ತಮ ಸ್ನೇಹಿತೆ, ಮೊದಲ ಓದು ಕಲಿಸಿದ ನನ್ನ ಗುರು, ಬದುಕು ಕಲಿಸಿದ ತಾಯಿ ಎಲ್ಲವೂ ಅವಳೇ. ನನ್ನ ಬದುಕಿನ ಒಂದು ಭಾಗವೇ ಆಗಿ ಹೋಗಿದ್ದ ಮೇರಿಯ ಸಾವು ನನ್ನ ಬದುಕಲ್ಲಿ ಮಹತ್ತರ ತಿರುವು ಪಡೆಯಿತು. ಮೇರಿಯೊಬ್ಬಳ ಹೊರತಾಗಿ ಯಾವ ಸ್ನೇಹಿತರನ್ನು ಹೊಂದಿರದ ನನ್ನ ಬದುಕಲ್ಲಿ ಒಂಟಿತನ ಬಹುವಾಗಿ ಕಾಡಲು ಶುರು ಆಯಿತು. ಒಂಟಿತನ ಕಳೆಯಲು ಸೋಷಿಯಲ್ ಮೀಡಿಯಾಗಳ ಮೊರೆ ಹೋದೆ. ಸ್ನೇಹಿತರೇ ಇಲ್ಲದ ನನ್ನ ಬದುಕಲ್ಲಿ ಪರಿಚಯವೇ ಇಲ್ಲದ ಸಾಕಷ್ಟು ಗೆಳೆಯರು ಸೋಷಿಯಲ್ ಮೀಡಿಯಾದಿಂದ ಸಿಕ್ಕರು. ಹಾಗೆ ಸಿಕ್ಕ ಸ್ನೇಹಿತರಲ್ಲಿ ನನ್ನ ಜೀವನದಲ್ಲಿ ಬಹುಮುಖ್ಯ ಪಾತ್ರ ವಹಿಸಿದವನೇ ಸ್ಯಾಮ್. ಸ್ಯಾಮ್ನ ಸ್ನೇಹದಿಂದ ನನ್ನ ನೋವನ್ನು ಕ್ರಮೇಣ ಮರೆಯುತ್ತಾ ಬಂದೆ. ಅವನ ಕಾಳಜಿ, ಸ್ನೇಹ, ವಾತ್ಸಲ್ಯ ನನಗೆ ನನ್ನ ಮೇರಿಯನ್ನು ಮರೆಯಲು ಸಹಕರಿಸಿತು. ಕ್ರಮೇಣ ನನ್ನ ಜೀವನದಲ್ಲಿ ಮೇರಿಯ ಸ್ಥಾನವನ್ನು ಸ್ಯಾಮ್ ಆಕ್ರಮಿಸಿಕೊಂಡನು. ಒಂದು ದಿನ ಅವನೊಟ್ಟಿಗೆ ಮಾತನಾಡದಿದ್ದರೆ ಏನನ್ನೋ ಕಳೆದುಕೊಂಡ ಭಾವ. 2 ವರ್ಷದ ಸ್ನೇಹದಲ್ಲಿ ನಾವು ತುಂಬ ಆತ್ಮೀಯರಾಗಿದ್ದೆವು. ದಿನದ ಪ್ರತಿ ಘಟನೆಯನ್ನು ಪರಸ್ಪರ ಹಂಚಿಕೊಳ್ಳದೆ ನಮ್ಮ ದಿನ ಮುಗಿಯುತ್ತಿರಲಿಲ್ಲ. ಸ್ಯಾಮ್ ಇದ್ದದ್ದು ಪೂನಾದಲ್ಲಿ. ಅವನದು ವಿದ್ಯಾರ್ಥಿ ಜೀವನ. ಹಾಗಾಗಿ 2 ವರ್ಷಗಳಲ್ಲಿ ಒಮ್ಮೆಯೂ ನಾವು ಮುಖತಃ ಭೇಟಿಯಾಗಿರಲಿಲ್ಲ. ಅವನ ಸ್ನೇಹದಿಂದ ಮನೆಯಲ್ಲಿಯೂ ಒಂಟಿತನದ ಭಾವ ನನ್ನನ್ನು ಕಾಡುವುದು ನಿಂತು ಹೋಗಿತ್ತು. ಮನೆಗೆ ಬಂದ ಕೂಡಲೇ ವಿಡಿಯೋ ಕಾಲ್ ಮಾಡಿ ಅವನೊಟ್ಟಿಗೆ ಮಾತನಾಡಲು ಶುರು ಮಾಡಿದರೆ ಅಡಿಗೆ ಆಯಾ ರೂಮ್ಗೆ ಕಾಫಿ ಊಟ ತಂದು ಕೊಡುತ್ತಿದ್ದರಿಂದ ಮಲಗುವವರೆಗೂ ನಮ್ಮ ಮಾತು ಮುಗಿಯುತ್ತಿರಲಿಲ್ಲ. ಹಾಗೆ ನಿದ್ದೆ ಬಾರದಾದಾಗ ಸ್ಯಾಮ್ ನನಗೆ ಹಾಡು ಹೇಳಿ ಮಲಗಿಸ್ತಾ ಇದ್ದ. ಅವನು ಒಬ್ಬ ಅದ್ಭುತ ಹಾಡುಗಾರ. ಅವನದು ಸುಮಧುರ ಮಾಧುರ್ಯ ಕಂಠ. ಒಮ್ಮೆ ಅವನ ದನಿ ಕೇಳಿದರೆ ಮತ್ತೆ ಮತ್ತೆ ಕೇಳಬೇಕೆನಿಸುವ ಹಂಬಲ, ಬಯಕೆ ಹುಟ್ಟಿಸುವ ಕಂಠ ಅವನದು. ಇದ್ದಕ್ಕಿದ್ದ ಹಾಗೆ ಒಂದು ದಿನ ಸ್ಯಾಮ್ ಕಾಣೆಯಾಗಿ ಬಿಟ್ಟ. ಅಂದರೆ ನನ್ನ ಯಾವ ಮೆಸೇಜ್ಗೂ ರಿಪ್ಲೈ ಇಲ್ಲ, ಫೋನ್ ಮಾಡಿದರೆ ಲೈನ್ ಕನೆಕ್ಟ್ ಆಗ್ತಾ ಇಲ್ಲ. ನನಗೆ ಏನು ಮಾಡಬೇಕು ಅಂತಲೇ ತಿಳಿತಿಲ್ಲ. ಮತ್ತೊಮ್ಮೆ ಕಳೆದುಕೊಳ್ಳುವ ಭಯ ಜೀವನದಲ್ಲಿ ಶುರು ಆಯಿತು. ಮೇರಿಯ ಸಾವಿನ ಭಯದಂತೆ ಸ್ಯಾಮ್ನ ಕಳೆದುಕೊಳ್ಳುವ ಭಯ ಶುರು ಆಯಿತು. ಮೇರಿಯನ್ನು ಮರೆಸಲು ಒಬ್ಬ ಸ್ಯಾಮ್ ನನ್ನ ಜೀವನದಲ್ಲಿ ಬಂದಿದ್ದ. ಇನ್ನು ಅವನಿಗೆ ಏನಾದರೂ ಆದರೆ ಅಥವಾ ಅವನಿಂದ ದೂರಾದರೆ ಅದನ್ನು ಸಹಿಸುವ ಶಕ್ತಿ ನನಗಿಲ್ಲ. ಇಂದಿಗೆ ಸ್ಯಾಮ್ ಕಾಣೆಯಾಗಿ ಒಂದು ವಾರ ಕಳೆದಿತ್ತು. ಈ ಒಂದು ವಾರ ನಾನು ಅನುಭವಿಸಿದ ನೋವಿನ ಪ್ರಮಾಣ ನನಗೊಬ್ಬಳಿಗೇ ಗೊತ್ತು. ಮತ್ತೆ ಒಂಟಿತನ ಕಾಡಲು ಶುರುವಾಯಿತು. ನನ್ನವರು ಯಾರೂ ಇಲ್ಲ ಎಂಬ ಭಾವ ನನ್ನನ್ನು ಮತ್ತಷ್ಟು ಕುಗ್ಗಿಸಿತು. ಪ್ರತಿ ಕ್ಷಣ ಸ್ಯಾಮ್ಗಾಗಿ ಮನಸ್ಸು ಚಡಪಡಿಸಿತು. ಊಟ ನಿದ್ರೆಯ ಪರಿವೇ ಇಲ್ಲದ ಜೀವನ.
ಬದುಕು, ಯಾಂತ್ರಿಕ ಜೀವನ ನನ್ನದಾಯಿತು. ಏನನ್ನೋ ಕಳೆದುಕೊಂಡವಳಂತೆ ಸದಾ ಮೌನವಾದವಳತ್ತ ಹೆತ್ತವರ ಗಮನ ಹರಿಯಲೇ ಇಲ್ಲ. ಮನೆಯಲ್ಲಿ ಮಗಳಿದ್ದಾಳೆ ಎಂಬ ನೆನಪು ಅವರಿಗೆ ಇದ್ದಂತಿಲ್ಲ. ನನ್ನ ಇರುವಿಕೆಯ ಭಾವವೇ ಇಲ್ಲದವರ ಜೊತೆ ಬದುಕು ನಶ್ವರ ಎನಿಸತೊಡಗಿತು. ಸ್ಯಾಮಿಂದ ದೂರಾದ ಭಾವ ಮನದಲ್ಲಿನ ಸುಪ್ತ ಬಯಕೆಗಳನ್ನು ಹೊರಹಾಕಿತು. ಅವನೊಟ್ಟಿಗಿನ ಬಾಂಧವ್ಯಕ್ಕೆ ಮನಸ್ಸು ಪ್ರೀತಿಯ ಅರ್ಥ ಕೊಟ್ಟಿತು. ನನ್ನವರೇ ಇಲ್ಲದ ಬದುಕಿನಲ್ಲಿ ಅವನು ತೋರುವ ಕಾಳಜಿ, ಪ್ರೀತಿ ಕೊನೆಯವರೆಗೂ ಬೇಕು ಎನ್ನುವ ಭಾವ ಹಂಬಲ ಹುಟ್ಟಿತು. ಅವನಿಲ್ಲದ ಬದುಕು ಊಹೆಗೂ ಮೀರಿದ್ದು ಎನಿಸಿತು. ಅವನಿಗಾಗಿ ಮನ ಮಿಡಿಯಿತು. ಹೃದಯದ ಬಡಿತವೇ ಅವನಾಗಿ. ಈ 2 ವರ್ಷದಲ್ಲಿ ನನ್ನೊಳಗೆ ಉಸಿರಿನ ಕಣ ಕಣದಲ್ಲೂ ಅವನು ಬೆರೆತು ಹೋಗಿದ್ದನು. ಆದರೆ ಅದರ ಅನುಭವ ನನಗಾಗಿದ್ದೇ ಈ ಒಂದು ವಾರ ಅವನನ್ನು ಅಗಲಿದಾಗ. ನನ್ನಂತೆಯೇ ಅವನಿಗೂ ನನ್ನೆಡೆಗೆ ಸ್ನೇಹಕ್ಕೂ ಮೀರಿದ ಭಾವ ಇರಬಹುದೇ? ಊಹು, ತಿಳಿಯದು. ಅದಕ್ಕುತ್ತರ ನನಗೇ ತೋಚದು. ತೋರಿದ ಸ್ನೇಹದ ಕಾಳಜಿಗೆ ಪ್ರೀತಿಯ ಅರ್ಥ ಕೊಟ್ಟು ಅವನ ದೃಷ್ಟಿಯಲ್ಲಿ ಕೀಳಾಗಲು ಮನ ಒಪ್ಪದು. ಸಿಗದ ಪ್ರೀತಿಯ ನೋವನ್ನಾದರೂ ಸಹಿಸೆನು, ಆದರೆ ತಿರಸ್ಕಾರದ ನೋಟವ ಸಹಿಸೆನು. ಸ್ಯಾಮ್ ಪರಿಚಯ ಆದಾಗಿನಿಂದ ಇಲ್ಲಿಯವರೆಗೆ ಪ್ರತಿ ಘಟನೆಯನ್ನು ಮನಸ್ಸು ಮೆಲುಕು ಹಾಕಿತು. ಪ್ರಾರಂಭದಿಂದಲೂ ಅವನು ನನ್ನೊಟ್ಟಿಗೆ ಯಾವುದೇ ಮುಜುಗರ ಇಲ್ಲದೆ ಎಲ್ಲವನ್ನೂ ಹಂಚಿಕೊಳ್ಳುತ್ತಿದ್ದ. ಅತಿ ಖಾಸಗಿ ವಿಷಯಗಳನ್ನು ಮುಕ್ತವಾಗಿ ಚರ್ಚಿಸುತ್ತಿದ್ದ. ಎಷ್ಟೋ ಬಾರಿ ನಾನೇ ಮುಜುಗರಗೊಂಡು ಮಾತು ಮರೆಸಿದ್ದೂ ಇದೆ. ಮುಂಬೈ ಹುಡುಗಿ ಬೋಲ್ಡ್ ಇಲ್ಲ ಅಂದರೆ ಜನ ನಂಬಲ್ಲ. ನೀನು ಬದಲಾಗು, ಅಪ್ಡೇಟ್ ಆಗು, ಇದೆಲ್ಲ ಕಾಮನ್ ಅಂತ ಅವನು ಸಾಕಷ್ಟು ಬಾರಿ ಬೈದು ಬುದ್ಧಿ ಹೇಳಿದ್ದ. ಆದರೆ ಹುಟ್ಟಿ ಬೆಳೆದದ್ದು ಮುಂಬೈ ನಗರದಲ್ಲಿ ಆದರೂ ಪಾರ್ಟಿ ಪಬ್ಬು ಎಂದು ಸುತ್ತುವ ನಾಗರಿಕ ಸಮಾಜದ ತಂದೆ ತಾಯಿಯ ಮಗಳಾಗಿದ್ದರೂ ನನಗೆ ನನ್ನ ಬೆಳೆಸಿದ ಮೇರಿ ಕೊಟ್ಟ ಸಂಸ್ಕಾರ ಇದಕ್ಕೆಲ್ಲ ವ್ಯತಿರಿಕ್ತ. ನನ್ನ ಮನಸ್ಸು ಇದು ಯಾವುದನ್ನೂ ಒಪ್ಪಲು ತಯಾರಿಲ್ಲ. ಸ್ಯಾಮ್ ಎಷ್ಟೋ ಬಾರಿ ನಿರಾಸೆಯ ಭಾವ ತೋರಿದಾಗಲೂ ನನಗೇನೂ ಅನಿಸಿರಲಿಲ್ಲ. ಈಗ ಸ್ಯಾಮ್ ಇಲ್ಲದ ಬದುಕನ್ನು ಊಹಿಸಿಕೊಳ್ಳಲು ಆಗದಷ್ಟು ನನ್ನ ಬದುಕಲ್ಲಿ ಬೆರೆತು ಹೋದವನಿಗಾಗಿ ಮನಸ್ಸು ಚಡಪಡಿಸುತ್ತಿದೆ. ಅವನು ನನ್ನೊಲವ ಒಪ್ಪಿದರೆ ಅವನಿಗಿಷ್ಟ ಬಂದಂತೆ ಬದಲಾಗಲು ಮಾನಸಿಕವಾಗಿ ತಯಾರಿ ನಡೆಸಿದ್ದೇನೆ. ಹೆಚ್ಚು ಕಾಯಿಸದೆ ಕಾಡದೆ ಬಂದು ಬಿಡು ಸ್ಯಾಮ್ ಎಂದು ಮನಸ್ಸು ಅವನಿಗಾಗಿ ಹಂಬಲಿಸುತ್ತಿದೆ. ಸ್ಯಾಮ್ನ ಹೊರತು ಬೇರೆ ಜಗತ್ತೇ ಇಲ್ಲದಷ್ಟು ಅವನು ನನ್ನಲ್ಲಿ ಬೆರೆತು ಹೋಗಿದ್ದಾನೆ ಎಂಬುದನ್ನು ನನಗೆ ಇಷ್ಟು ಸಮಯಗಳೇ ಬೇಕಾಯಿತು. ಅವನಿಲ್ಲದೆ ದಿನ ಕಳೆಯುವುದೇ ಕಷ್ಟ ಆಗಿತ್ತು. ವಾರಗಳೇ ಕಳೆದರೂ ಅವನಿಂದ ಯಾವುದೇ ಉತ್ತರ ಇಲ್ಲ. ಪದೇ ಪದೇ ಮೊಬೈಲ್ ನೋಡುವುದೇ ನನ್ನ ದಿನನಿತ್ಯದ ದಿನಚರಿ ಆಗಿದೆ. ಯಾರೊಟ್ಟಿಗೆ ಮಾತನಾಡಲು ಮೊಬೈಲ್ ಯೂಸ್ ಮಾಡಬೇಕು, ಯಾರಿಗಾಗಿ ಮೊಬೈಲ್ ಅನ್ನೋ ಅಷ್ಟು ನಿರುತ್ಸಾಹ ಮನೆ ಮಾಡಿತು. ಮೊಬೈಲ್ ನೋಡುವುದೇ ಕಡಿಮೆ ಆಯಿತು. ಮತ್ತೆ ವಾರ ಕಳೆದವು. ಕಾಲೇಜ್ ಪ್ರಾಜೆಕ್ಟ್ ಕೆಲಸದ ಮೇಲೆ ಸ್ವಲ್ಪ ಬ್ಯುಸಿಯಾಗಿದ್ದೆ. ಉತ್ಸಾಹವೇ ಇಲ್ಲದೆ. ಮಾಡಲೇಬೇಕಲ್ಲ ಅನ್ನೋ ಕಾರಣಕ್ಕೆ ನಾನು ಬ್ಯುಸಿ ಮಾಡಿಕೊಳ್ಳೋ ಉದ್ದೇಶದಿಂದ ಪ್ರಾಜೆಕ್ಟ್ ಕಡೆ ಗಮನ ಕೊಟ್ಟೆ. ಆದರೆ ತಲೆ ತುಂಬ ಸ್ಯಾಮ್ಗೆ ಏನಾದರೂ ಕೆಡುಕಾಗಿದೆಯಾ, ಅವನೇಕೆ ಫೋನ್ಗೆ ಸಿಗುತ್ತಿಲ್ಲ ಎಂಬ ಯೋಚನೆಗಳೇ. ತಲೆಯಲ್ಲಿ ಅವನಿಗೆ ಏನಾದರೂ ಆಗಿರಬಹುದೇ ಎಂಬ ಆಲೋಚನೆಯೇ ನನ್ನ ಜಂಘಾಬಲವನ್ನೇ ಕುಸಿಯುವಂತೆ ಮಾಡಿತು. ಯೋಚನೆಗಳ ಸುಳಿಯೊಳಗೆ ಸಿಲುಕಿದವಳಿಗೆ ಮೊಬೈಲ್ ರಿಂಗ್ ಆಗುವುದು ಕೇಳಿಸುತ್ತಲೇ ಇಲ್ಲ. ಅಡಿಗೆಯ ಆಯಾ ಊಟ ತಂದಾಗ ನನ್ನ ಎಚ್ಚರಿಸಿ ಆಗಿನಿಂದ ಮೊಬೈಲ್ ಹೊಡೆದುಕೊಳ್ಳುತ್ತಿದೆ ಎಂದು ಹೇಳಿ ಹೋದಾಗಲೂ ಮೊಬೈಲ್ ನೋಡಲು ಮನಸ್ಸಿಲ್ಲ. ಬೇಕಿದ್ದವರ ಕರೆಯೇ ಇಲ್ಲ. ಇನ್ನು ಯಾರದ್ದಾದರೇನು ಎಂದು ಸುಮ್ಮನಾದೆ. ಮತ್ತೆ ಮತ್ತೆ ಮೊಬೈಲ್ ರಿಂಗ್ ಆಗುವಾಗ ಕಿರಿಕಿರಿ ಎನಿಸಿ ನೋಡಿದರೆ ಯಾವುದೋ ಅನಾಮಿಕ ಕರೆ. ರಿಸೀವ್ ಮಾಡಲೋ ಬೇಡಲೋ ಎಂಬ ಗೊಂದಲದಲ್ಲಿ ಕರೆ ಸ್ವೀಕರಿಸಿ ಕಿವಿಗಿರಿಸಿದ್ದೆ. ಅತ್ತಲಿಂದ ಕೇಳಿದ ಧ್ವನಿಗೆ ಹೋದ ನನ್ನ ಜೀವ ಪುನಃ ನನ್ನನ್ನರಸಿ ಬಂದಿತು. ಜಾಸ್, ಹೇಗೆ ಇದೀಯಾ? ನನಗೆ ಜಾಸ್ತಿ ಸಮಯ ಇಲ್ಲ. ನಾನು ನಿನ್ನ ಅರ್ಜೆಂಟ್ ಮೀಟ್ ಮಾಡಬೇಕು. ನಾನು ಈಗ ಮುಂಬೈಯಲ್ಲೇ ಇದ್ದೀನಿ. ಇದು ನನ್ನ ಹೊಸ ನಂಬರ್. ನಾನು ಬೀಚ್ ಹತ್ತಿರ ನಿನಗಾಗಿ ಕಾಯ್ತಾ ಇದ್ದೀನಿ. ಬೇಗ ಬಾ. ಇಂದು ನೀನು ನನ್ನ ಭೇಟಿಯಾಗಲು ಸಾಧ್ಯ ಆಗದೆ ಹೋದರೆ ಇನ್ನೆಂದೂ ನಾವು ಭೇಟಿ ಮಾಡಲು ಸಾಧ್ಯ ಆಗದು. ಇನ್ನೊಂದು ಗಂಟೆ ಒಳಗೆ ಬಂದರೆ ನೀನು ನನ್ನ ಕಾಣಲು ಸಾಧ್ಯ ಜಾಸ್. I miss you ಎಂದು ನನಗೆ ಮಾತನಾಡಲು ಅವಕಾಶವನ್ನು ಕೊಡದೆ ಕರೆ ತುಂಡರಿಸಿದ. 15-20 ದಿನದಿಂದ ಅವನ ಧ್ವನಿ ಕೇಳಲು, ಅವನೊಟ್ಟಿಗೆ ಮಾತನಾಡಲು ತವಕಿಸುತ್ತಿದ್ದ ಮನಕ್ಕೆ ಅವನ ಧ್ವನಿ ಕೇಳಿ ನಿರಾಳ ಭಾವ ಹುಟ್ಟಿದರೂ ಕೂಡ ಮೊದಲ ಬಾರಿ ಅವನ ಭೇಟಿ ಮನದಲ್ಲಿ ಕಳವಳ ಸೃಷ್ಟಿಸಿತ್ತು. ಅವನ ಮೇಲಿನ ನನ್ನ ಭಾವನೆಗೆ ಸ್ಪಷ್ಟ ಕಲ್ಪನೆ ಸಿಕ್ಕ ನಂತರ ಮುಂಚಿನಂತೆ ಅವನೊಟ್ಟಿಗೆ ಹರಟಲು ಸಾಧ್ಯವಾಗದು ಎಂಬುದು ಕ್ಷಣದ ಹಿಂದೆ ಅವನು ಕರೆ ಮಾಡಿದಾಗಲೇ ಅನುಭವಕ್ಕೆ ಬಂದಿದ್ದು. ಅವನ ಧ್ವನಿ ಕೇಳಿ ನನ್ನ ಮಾತು ಧ್ವನಿಪೆಟ್ಟಿಗೆ ದಾಟಿ ಹೊರಬರಲಿಲ್ಲ. ಇನ್ನು ಅವನನ್ನು ನೇರ ನೇರ ಎದುರಿಸುವುದು ಎಂತು ಎಂಬ ಯೋಚನೆಯಲ್ಲೇ ಮುಳುಗಿದ್ದವಳಿಗೆ ಅವನೇ ಕಳಿಸಿದ ಮೆಸೇಜ್ ಎಚ್ಚರಿಸಿತ್ತು. ಅವನಿದ್ದ ಸ್ಥಳದ ಲೊಕೇಶನ್ ಕಳಿಸಿದ್ದ. ಅವನಾಡಿದ ಮಾತುಗಳು ನೆನಪಾಗಿ ಲಘುಬಗೆಯಿಂದ ತಯಾರಾಗಿ ಹೊರಟೆ. ನನಗಾಗಿ ನನ್ನ ಸ್ಯಾಮ್ ಕಾಯ್ತಾ ಕೂತಿದ್ದ. ಮೊದಲ ಬಾರಿ ಅವನನ್ನು ನೋಡ್ತಾ ಇರೋದು ನೇರವಾಗಿ. ಅದು ನನ್ನಲ್ಲಿ ಅವನ ಮೇಲೆ ಅನುರಾಗದ ಒಲವು ಮೂಡಿದ ಮೇಲೆ. ಅವನನ್ನು ನೋಡಲು, ಅವನೊಟ್ಟಿಗೆ ಮಾತನಾಡಲು ನನ್ನಲ್ಲಿ ಲಜ್ಜೆ ಆವರಿಸುತ್ತಿದೆ. ಹೆಣ್ಣಿನ ಸಹಜ ಭಾವವೇ ನಾಚಿಕೆ. ಅವನಲ್ಲಿ ಅನುರಾಗ ಅರುಹಿದರೆ ಅವನು ನನ್ನ ಗೇಲಿ ಮಾಡಿಯಾನೆ ಎಂಬ ಹಿಂಜರಿಕೆ ಒತ್ತಿ ಅವನ ಬಳಿ ಹೋದೆ. ಆರಡಿಯ ಕಟ್ಟುಮಸ್ತಾದ ದೇಹ, ಸ್ಫುರದ್ರೂಪಿ ಚೆಲುವ ಸ್ಯಾಮ್. ಡೈಲಿ ಜಿಮ್ ಮಾಡ್ತಾ ಇದ್ದ. ನನಗೆ ಅದು ತಿಳಿದಿತ್ತು. ಅವನನ್ನು ನೇರವಾಗಿ ಭೇಟಿ ಆಗಿಲ್ಲ, ಆದರೆ 2 ವರ್ಷದಿಂದ ವಿಡಿಯೋ ಕಾಲ್ ಮಾಡಿ ಮಾತಾಡ್ತಾ ಇದ್ದಿದ್ದರಿಂದ ಅವನ ಮುಖ ಪರಿಚಯ ಚೆನ್ನಾಗಿಯೇ ಇತ್ತು. ಒಮ್ಮೆ ನೋಡಿದರೆ ಸಾಕು ಹುಡುಗಿಯರು ಆಕರ್ಷಿತರಾಗುವಂಥ ರೂಪು ಅವನದ್ದು. ಇಷ್ಟು ದಿನ ನನಗೆ ಅವನ ಪರ್ಸನಾಲಿಟಿ ಬಗ್ಗೆ ಆಗಲಿ ಅವನ ಚೆಲುವಿನ ಬಗ್ಗೆ ಆಗಲಿ ಗಮನನೇ ಇರಲಿಲ್ಲ. ಆದರೆ ಮನಸ್ಸು ಅವನನ್ನು ನನ್ನವನು ಅಂತ ಬುದ್ಧಿಗೆ ಖಾತ್ರಿ ಮಾಡಿದ ಮೇಲೆ ಅವನತ್ತ ನನ್ನ ಗಮನ ಸೆಳೆಯುತ್ತಿದೆ. ನನ್ನ ನೋಡಿದವನೇ ಸ್ಯಾಮ್ ಓಡಿ ಬಂದು ನನ್ನನ್ನು ಬಿಗಿಯಾಗಿ ಆಲಿಂಗಿಸಿದವನು. ಅವನಿಂದ ನಾನು ಅದನ್ನು ನಿರೀಕ್ಷೆ ಮಾಡಿರಲಿಲ್ಲ. ಅವನು ಯಾವಾಗಲೂ ಓಪನ್ ಅಪ್ ಆಗಿ ಮಾತಾಡು ಅಂತ ಹೇಳೋನು, ನಾನು ಕೂಡ ಫ್ರೀಯಾಗಿ ಇರೋನು. ಹಾಗೆಲ್ಲ ನಾನು ಮುಜುಗರಗೊಂಡು ಮಾತು ಬದಲಿಸುತ್ತಿದ್ದೆ. ಆದರೆ ಇಂದು ಅವನ ನಡೆ ನನಗೆ ವಿಚಿತ್ರ ಎನಿಸತೊಡಗಿತು. ಮೊದಲಾಗಿದ್ದರೆ ಅವನಿಂದ ದೂರ ಸರಿಯುತ್ತಿದ್ದನೇನೋ. ಆದರೆ ಈಗ ಮನಸ್ಸು ಹೃದಯ ಇಷ್ಟು ದಿನ ಅವನಿಂದ ಅಗಲಿ ಪಟ್ಟ ವಿರಹ ವೇದನೆಗೆ ಅವನಪ್ಪುಗೆ ಮುದ ನೀಡಿತ್ತು. ಬುದ್ಧಿ ಎಷ್ಟೇ ತಡೆದರೂ ಮನಸ್ಸು ಬುದ್ಧಿಯ ಪೀಕಲಾಟದಲ್ಲಿ ಕೈ ಮನಸ್ಸಿನ ಮಾತಿಗೆ ಒಪ್ಪಿ ನಿಧಾನಕ್ಕೆ ಅವನನ್ನು ಬಂಧಿಸಿದವು. ಅವನಿಗೂ ನನ್ನ ನಡೆ ಅನಿರೀಕ್ಷಿತ ಇರಬೇಕು. ನಾನಪ್ಪಿದ ಕೂಡಲೇ ಅವನ ಎದೆಬಡಿತ ಹೆಚ್ಚಾಗಿ ಅವನು ಇನ್ನಷ್ಟು ತನ್ನ ಹಿಡಿತ ಬಲವಾಗಿಸಿದ. ಅವನ ಹಿಡಿತ ಎಷ್ಟಿತ್ತು ಅಂದರೆ ನನಗೆ ಉಸಿರಾಡಲೂ ಕಷ್ಟ ಆಗುತ್ತಿತ್ತು. ಆದರೂ ನನಗೆ ಅವನ ಹಿಡಿತದಿಂದ ತಪ್ಪಿಸಿಕೊಳ್ಳಲು ಮನಸ್ಸಾಗದೆ ಸುಮ್ಮನೆ ಅವನ ಎದೆ ಬಡಿತಕ್ಕೆ ಕಿವಿಯಾದೆ. ಅವನ ಒಲವ ಶ್ರುತಿಗೆ ಸ್ವರವಾದೆ. ಬಾಯಿ ಬಿಟ್ಟು ಏನನ್ನೂ ಹೇಳುವ ಅಗತ್ಯ ಇರಲಿಲ್ಲ ಅಲ್ಲಿ. ಇಬ್ಬರಿಗೂ ಮೌನವೇ ಹಿತವಾಗಿತ್ತು. ಕೈ ಕೈ ಹಿಡಿದು ಅವನೊಟ್ಟಿಗೆ ಸಮುದ್ರ ದಡದಲ್ಲಿ ನಡೆಯುತ್ತಿದ್ದರೆ ಮನಸ್ಸು ಅದನ್ನೇ ಮದುವೆಯ ಸಪ್ತಪದಿ ಎಂದು ಒಪ್ಪಿಕೊಂಡಿತು. ಪರಸ್ಪರ ಅಪ್ಪುಗೆಯಲ್ಲಿಯೇ ಪ್ರೀತಿ ಒಪ್ಪಿಗೆ ಕೊಟ್ಟಾಗಿತ್ತು. ಸ್ಯಾಮ್ ಇಷ್ಟು ದಿನ ಕಾಣೆಯಾಗಿದ್ದಕ್ಕೆ ಕಾರಣ ಕೇಳಿದಾಗ ಊರಲ್ಲಿ ತಾತನಿಗೆ ಮೈ ಹುಷಾರಿಲ್ಲ ಅಂತ ಊರಿಗೆ ಹೋಗಿದ್ದು, ಅಲ್ಲಿ ಮೊಬೈಲ್ ನೆಟ್ವರ್ಕ್ ಸಿಗದೆ ಕರೆ ಮಾಡಲು ಸಾಧ್ಯ ಆಗಿಲ್ಲ ಎಂದು ಹಾಗೂ ಅವನ ಅತ್ತೆಯ ಮಗಳು ಸೃಷ್ಟಿಯನ್ನು ಮದುವೆ ಆಗಬೇಕು ಎನ್ನುವುದು ತಾತನ ಕೊನೆಯ ಆಸೆಯಾಗಿತ್ತು. ಅದಕ್ಕಾಗಿ ಸೃಷ್ಟಿಯ ಜೊತೆ ಮದುವೆಗೆ ಮನೆಯವರೆಲ್ಲ ಒಪ್ಪಿ ಅದರ ತಯಾರಿ ನಡೆಸುವಾಗ ತನಗೆ ಜಾಸ್ ಜೊತೆ ಅನುರಾಗದ ಎಳೆ ಮೂಡಿದ್ದು ಅರಿವಾಗಿ ಮನೆಯವರೊಂದಿಗೆ ಮಾತನಾಡಿದಾಗ ಅವರೆಲ್ಲ ಅದಕ್ಕೆ ವಿರೋಧಿಸಿ ಸೃಷ್ಟಿಯನ್ನೇ ಮದುವೆಯಾಗಲು ಒತ್ತಾಯಿಸಿದಾಗ ಪ್ರೀತಿಸಿದ ಹುಡುಗಿಯನ್ನು ಬಿಟ್ಟಿರಲಾಗದೆ ಮುಂಬೈಗೆ ಹೊರಟು ಬಂದಿದ್ದನ್ನು ಹೇಳಿದ್ದನು. ಅವನ ಮಾತು ಕೇಳಿ ನನಗೆ ನನ್ನವನ ಮೇಲಿನ ಅನುರಾಗ ಇಮ್ಮಡಿಯಾಗಿತ್ತು. ನನ್ನ ಭುಜ ಬಳಸಿದವನು ಭಾವನೆಗಳ ಹಿಡಿತಕ್ಕೆ ಸಿಲುಕಿ ಮುಂದುವರೆಯಲು ನೋಡಿದಾಗ ನನ್ನ ಸಂಸ್ಕಾರ ನನ್ನ ತಡೆಯಿತು. ಅವನಿಂದ ದೂರ ಸರಿದು ಕೂತೆ. ಅವನಿಗದು ಏನನ್ನಿಸಿತೋ ಏನೋ, ಸಾರಿ ಕೇಳಿ ಅಲ್ಲಿಂದ ಎದ್ದು ದೂರ ಹೋಗಿ ನಿಂತ. ನನ್ನೊಲವಿಗೆ ಅವನೊಪ್ಪಿಗೆ ಪಡೆದಾಕ್ಷಣ ಅವನಿಷ್ಟದಂತೆ ನನ್ನ ನಾನು ಬದಲಿಸಿಕೊಳ್ಳಲು ತೀರ್ಮಾನ ಮಾಡಿದ್ದವಳಿಗೆ ನನ್ನಿಂದ ಸ್ಯಾಮ್ ನೊಂದುಕೊಂಡಿದ್ದು ಬೇಸರ ಮೂಡಿತು.
ಅವನ ಬಳಿ ಹೋಗಿ ಅವನನ್ನು ಹಿಂದಿನಿಂದ ಅಪ್ಪಿ ಹಿಡಿದು ಅವನಲ್ಲಿ ಕ್ಷಮೆ ಕೇಳಿದೆ. ಆದರೂ ಅವನಿಂದ ಯಾವುದೇ ಪ್ರತಿಕ್ರಿಯೆ ಬಾರದಿದ್ದಾಗ ಮನ ನೊಂದಿತು. ಕಣ್ಣಿಂದ ನೀರು ಜಿನುಗತೊಡಗಿತು. ಮತ್ತೆ ನನ್ನ ಬದುಕಿನಲ್ಲಿ ಪ್ರೀತಿ ಮರೀಚಿಕೆ ಆದೀತು ಎಂಬುದೇ ನನ್ನನ್ನು ಪಾತಾಳಕ್ಕಿಳಿಸಿತ್ತು. ಪ್ರೀತಿಯ ನಿರೀಕ್ಷೆಯ ಹಂಬಲ ಸಾಮಾನ್ಯದ್ದಲ್ಲ ಎಂಬುದು ನನಗೆ ಮೇರಿ ಸತ್ತಾಗಲೇ ತಿಳಿದಿತ್ತು. ಇನ್ನು ಸ್ಯಾಮಿಂದ ದೂರಾಗಲು ಮನ ಸಹಕರಿಸದು. ನನ್ನ ಕಣ್ಣೀರು ಅವನ ಬೆನ್ನು ತೋಯಿಸಿದಾಗ ನನ್ನ ಹಿಡಿತದಿಂದ ಬಿಡಿಸಿಕೊಂಡವನು ನನ್ನತ್ತ ತಿರುಗಿ ಬೊಗಸೆಯಲ್ಲಿ ನನ್ನ ಮುಖ ಹಿಡಿದು ನನ್ನ ತುಟಿಗಳಿಂದ ಕಣ್ಣೀರು ತೊಡೆದು ನನ್ನ ಕಣ್ಣುಗಳಿಗೆ ಚುಂಬಿಸಿದನು. ಬುದ್ಧಿ ಬೇಡ ಎಂದರೂ ಮನಸ್ಸು ಅವನಿಗೆ ವಿರೋಧಿಸಲು ಹಿಂಜರಿಯಿತು. ಅವನು ಮತ್ತಷ್ಟು ಮುಂದುವರೆದಾಗ ಬುದ್ಧಿ ಜಾಗೃತಗೊಂಡು ಅವನನ್ನು ತಡೆದು ನೇರವಾಗಿ ಮದುವೆಯ ಪ್ರಸ್ತಾಪ ಮಾಡಿದೆ. ಅವನಿಗೆ ನಾನು ದೂರ ಸರಿದದ್ದು ಬೇಸರ ಎನ್ನಿಸಿದರೂ ನಾನಿತ್ತ ಪ್ರಸ್ತಾಪ ಒಪ್ಪಿಗೆ ಆಯಿತು ಎನ್ನಿಸುತ್ತೆ. ನನ್ನ ಪೇರೆಂಟ್ಸ್ ಬಗ್ಗೆ ತಿಳಿದಿದ್ದವನು ಅವರ ಒಪ್ಪಿಗೆ ಬಗ್ಗೆ ಕೇಳಿದ. ಅವರಿಗೆ ಮಗಳಿರುವ ನೆನಪೇ ಇದ್ದಂತಿಲ್ಲ. ಪ್ರೀತಿ ಕಾಣದ ನನಗೆ ನಿನ್ನೊಲವಿನ ಆಸರೆ ಬೇಕಿದೆ ಎಂದು ಅವನ ಹೆತ್ತವರ ಒಪ್ಪಿಗೆಯ ಬಗ್ಗೆ ಕೇಳಿದೆ. ಅವರಿಗೆ ಇಷ್ಟ ಇಲ್ಲ, ಮದುವೆ ಆಗಿ ಆಮೇಲೆ ಅವರ ಬಳಿ ಹೋಗೋಣ, ಒಪ್ಪದೆ ವಿಧಿ ಇಲ್ಲ ಎಂದು ನುಡಿದನು. ಅವನು ಅವನ ಹೆತ್ತವರಿಗೆ ಒಬ್ಬನೇ ಮಗ. ಅಲ್ಲದೆ ಅವರಿಗೆ ಮಗನ ಮೇಲೆ ಹೆಚ್ಚಿನ ಪ್ರೀತಿ. ಹಾಗಾಗಿ ಅವನ ಮಾತು ನನಗೂ ಸರಿ ಎನಿಸಿತು. ನಾಳೆಯೇ ನಮ್ಮ ಮದುವೆ ಎಂದು ಮಾತಾಡಿ ನಾನು ಮನೆ ಕಡೆ ಹೊರಟೆ. ಅವನು ಹೋಟೆಲ್ ಒಂದರಲ್ಲಿ ಸ್ಟೇ ಆಗಿರೋದಾಗಿ ಹೇಳಿ ನಾಳೆ ಕರೆ ಮಾಡುವುದಾಗಿ ತಿಳಿಸಿ ಅತ್ತಲೇ ಹೊರಟ. ಮುಂದುವರೆಯುವುದು. ಹೇಗಿತ್ತು ಕಾಣದ ಕಡಲಿಗೆ ಹಂಬಲಿಸಿದೆ ಮನದ ಮೊದಲ ಅಧ್ಯಾಯ? ಸ್ಟೋರಿ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.